ಹಾಯ್, ನಮಸ್ತೆ, welcome to Karthik Jewels. ನಾನಿವತ್ತು ನಿಮಗೆ ಗೋಲ್ಡಲ್ಲಿ ರೆಡಿ ಮಾಡಿರೋವಂಥದ್ದು ಟ್ವೆಂಟಿ ಟು ಕ್ಯಾರೆಕ್ಟಲ್ಲಿ ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕಲ್ಲಿ ಆರ್ನಮೆಂಟ್ಸು ನಮ್ಮ ಬಳಿ ಬಂದು ನಮ್ಮ ಗ್ರಾಹಕರು ಆರ್ಡರ್ ಕೊಟ್ಟಿರೋವಂಥ ಆರ್ನಮೆಂಟ್ಸ್ ಬಗ್ಗೆ ತೋರಿಸ್ತಾ ಇದ್ದೀನಿ. ಇದು ನಿಮಗೆ ಜಸ್ಟ್ ಒಂದು ಐಡಿಯಾ ಬರಲಿ, ಒಂದು ಅವೇರ್ನೆಸ್ ಇರಲಿ, ನಾವು ಯಾವ ಥರ ಡಿಸೈನ್ ಮಾಡ್ತೀವಿ ಅಂತ. ಸೊ ಬೆಲೆ ಎಷ್ಟಿರ್ಬೋದು ಇವತ್ತಿನ ರೇಟ್ಗೆ ಮತ್ತು ಯಾವುದ್ಯಾವುದಕ್ಕೆ ಎಷ್ಟಾಗುತ್ತೆ ಅನ್ನೋದನ್ನು ನಾನು ನಿಮಗೆ ವಿಡಿಯೋದಲ್ಲಿ ಇನ್ಫಾರ್ಮೇಷನ್ ಕೊಡ್ತೀನಿ. ಕಂಪ್ಲೀಟ್ ವಿಡಿಯೋ ನೋಡಿ. ಯಾರೆಲ್ಲ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ತುಂಬ ಜನ ಸಪೋರ್ಟ್ ಮಾಡ್ತಾ ಇದ್ದೀರಾ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಬನ್ನಿ, ರೆಡಿ ಆಗಿರುವಂಥದ್ದು ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕಲ್ಲಿ ಟ್ವೆಂಟಿ ಟು ಕ್ಯಾರೆಕ್ಟಲ್ಲಿ ರೆಡಿ ಆಗಿರುವಂಥದ್ದು. ನಿಮ್ಗೆ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು ನೋಡಿ, twenty two carat nine one six hallmark ಅಂತ ಇದೆ, ಕೆ ಎನ್ ಎಸ್ ಅಂತ ಇದೆ ನೋಡಿ, ಹಾಲ್ಮಾರ್ಕ್ ಸಿಂಬಲ್ ಇದೆ. ಸೊ ಜಸ್ಟ್ ತರ್ಟಿ ಗ್ರಾಮ್ಸಲ್ಲಿ ರೆಡಿ ಆಗಿರುವಂಥದ್ದು ಇದು. ಇದ್ರ ಇದ್ರ ಬೆಲೆ ನಿಮಗೆ ಎರಡು ಲಕ್ಷ ಐವತ್ತೆಂಟು ಸಾವಿರ ಆಗುತ್ತೆ. ನಮ್ಮ ಹತ್ರ ವೇಸ್ಟೇಜ್ ಏಯ್ಟ್ ಪರ್ಸೆಂಟ್ ಇರುತ್ತೆ, ಅದು ಬಿಟ್ಟು ಬೇರೆ ಯಾವುದೇ ಚಾರ್ಜಸ್ ಹಾಕೋದಿಲ್ಲ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಇದು ಮೂವತ್ತು ಗ್ರಾಮಲ್ಲಿ ರೆಡಿ ಆಗಿರುವಂಥದ್ದು. ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕಲ್ಲಿ ಟ್ವೆಂಟಿ ಟು ಕ್ಯಾರೆಕ್ಟಲ್ಲಿ ರೆಡಿ ಆಗಿರುವಂಥದ್ದು. ವಿತ್ ಸರ್ಟಿಫಿಕೇಟ್ ಕೊಡ್ತೀವಿ, ವಿತ್ ಬಿಲ್ ಕೊಡ್ತೀವಿ. ಇದು ಎರಡು ಲಕ್ಷ ಐವತ್ತೆಂಟು ಸಾವಿರ ಆಗುತ್ತೆ. ನೀವು ಸೇಮ್ ಡಿಸೈನ್ ನಾನು ಸಿಲ್ವರಲ್ಲಿ ತೋರಿಸ್ತೀನಿ ನೋಡಿ ನಿಮಗೀಗ. ನೀವು ನೋಡ್ಬೋದು, ಸೇಮ್ ಅದೇ ಥರ ಡಿಸೈನು ಇದು. ಅದು ಟೂ ಪಾಯಿಂಟ್ ಏಯ್ಟ್, ಇದು ಟೂ ಪಾಯಿಂಟ್ ಟೆನ್ ಸೈಜ್ ಇರುವಂಥದ್ದು ನೋಡಿ. ಇದ್ರ ಐವತ್ತು ಗ್ರಾಮಲ್ಲಿ ರೆಡಿ ಆಗಿರುವಂಥದ್ದು. ಇದ್ರ ಬೆಲೆ ನಿಮಗೆ ಹತ್ತು ಸಾವಿರ ರೂಪಾಯಿ ಆಗುತ್ತೆ. ಸೇಮ್ ನಿಮಗೆ ಎರಡು ಪಕ್ಕದಲ್ಲಿ ಇಟ್ಟರೆ ಪಾಲಿಷಲ್ಲಿ ಸ್ವಲ್ಪ ಶೈನಿಂಗ್ ಇದೆ. ಇದು ಯೂಸ್ ಮಾಡ್ತಾ ಮಾಡ್ತಾ ಸೇಮ್ ಗೋಲ್ಡ್ ಥರ ಕಲರ್ ಬಂದ್ಬಿಡುತ್ತೆ. ನೀವು ನೋಡ್ಬೋದು, ಬಂಗಾರದ್ದು ಸಹ ಇದ್ರದ್ದು ನಿಮ್ಗೆ ಎರಡು ಆಲ್ಮೋಸ್ಟ್ ಸಿಮಿಲರ್ ಇದೆ. ಇದು ಇನ್ನೂ ಪಾಲಿಶಿಂಗ್ ಆಗಬೇಕು. ಇದು ಪಾಲಿಶಿಂಗ್ ಆದರೆ ಸೇಮ್ ಇದೇ ರೀತಿ ಶೈನಿಂಗ್ ಬರುತ್ತೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಇದ್ರ ಬೆಲೆ ನಿಮಗೆ ಹತ್ತು ಸಾವಿರ ರೂಪಾಯಿ ಆಗುತ್ತೆ. ಇದ್ರ ಬೆಲೆ ನಿಮಗೆ ಎರಡು ಲಕ್ಷ ಐವತ್ತೆಂಟು ಸಾವಿರ ರೂಪಾಯಿ ಆಗುತ್ತೆ. ನೀವು ನೋಡ್ಬೋದು. ನೀವು ಸ್ವಲ್ಪ ಡೀಟೇಲಾಗಿ ಅಬ್ಸರ್ವ್ ಮಾಡಿದ್ರೆ ನಿಮ್ಗೆ ಯಾವುದೇ ರೀತಿ ಗೊತ್ತಾಗೋದಿಲ್ಲ. ಇದು ಇನ್ನು ಸ್ವಲ್ಪ ಪಾಲಿಶ್ ಆದರೆ ನಿಮ್ಗೆ ಸೇಮ್ ಇದೇ ರೀತಿ ಶೈನಿಂಗ್ ಬರುತ್ತೆ. ಇನ್ನೂ ಪಾಲಿಶ್ ಆಗಿಲ್ಲ. ಸೊ ನಮ್ಮ ಕನ್ಸ್ಯೂಮರ್ಸ್ಗೆ ತೋರಿಸ್ಬೇಕು ಅಂತೇಳಿ ಹಾಗೆ ಇಟ್ಟಿದ್ದೀನಿ. ಸೊ ಇನ್ನೂ ಡೆಲಿವರಿ ಟೈಮ್ ಇದೆ ಅದು ನಮ್ಮ ಕನ್ಸ್ಯೂಮರ್ಗೆ. ನೀವು ನೋಡ್ತಾ ಇರ್ಬೋದು, ಎರಡು ಲಕ್ಷ ಐವತ್ತೆಂಟು ಸಾವಿರ ರೂಪಾಯಿ ಇದು. ಇದು ಜಸ್ಟ್ ನಿಮಗೆ ಹತ್ತು ಸಾವಿರ ರೂಪಾಯಿ ಆಗುತ್ತೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಇದು ಬಂದು ಜಸ್ಟ್ ತರ್ಟಿ ಫೈವ್ ಗ್ರಾಮ್ಸಲ್ಲಿ ರೆಡಿ ಆಗಿರುವಂಥದ್ದು ಮಾಲ ನೋಡಿ. ಇದು ನಾವೇ ಕಸ್ಟಮೈಸ್ ಡಿಸೈನ್ ಮಾಡಿರುವಂಥದ್ದು ನಮ್ಮ ಕನ್ಸ್ಯೂಮರ್ಗೆ ಬೇಕಾಗಿರೋ ರೀತಿ. ನೀವು ಪೀಕಾಕ್ ನೋಡ್ಬೋದು, ತುಂಬ ಬ್ಯೂಟಿಫುಲ್ಲಾಗಿ ಬಂದಿರೋದು. ವೈಟ್ ಅಮೆರಿಕನ್ ಡೈಮಂಡ್ ಯೂಸ್ ಮಾಡಿರುವಂಥದ್ದು, ಒರಿಜಿನಲ್ ಸ್ಟೋನ್ಸ್ ಯೂಸ್ ಮಾಡಿರುವಂಥದ್ದು. ಈ ಸ್ಟೋನ್ಸ್ಗೆ approximate around six thousand rupees pay ಮಾಡಿದ್ದಾರೆ ಎಕ್ಸ್ಟ್ರಾ ಅವರು. ವಿತ್ ಟೆಸ್ಟೆಡ್ ಬರುತ್ತೆ, ವಿತ್ ಸರ್ಟಿಫಿಕೇಟ್ ಸಮೇತ ಈ ಸ್ಟೋನ್ಸ್ನ ನಾವು ಕನ್ಸ್ಯೂಮರ್ಗೆ ಕೊಡ್ತೀವಿ. ಸೊ ಈ ಸ್ಟೋನ್ಸ್ಗೆ ಆಲ್ಮೋಸ್ಟು ಒಂದು ಒಂದು ಗ್ರಾಮ್ ಆಗುವಷ್ಟು ಬಂಗಾರದ ದುಡ್ಡು ಖರ್ಚು ಮಾಡಿದ್ದಾರೆ ಅವರು. ಗ್ಯಾರಂಟಿ ಇರುವಂಥದ್ದು, ಒಳ್ಳೆ ಸ್ಟೋನ್ಸ್ ಇದು. ಈಗ ನೋಡ್ಬೋದು, ವ್ಯಾಕ್ಸ್ ಗುಂಡು ಮಾಲ ಯೂಸ್ ಮಾಡಿರುವಂಥದ್ದು ಇದಕ್ಕೆ ಕಂಪ್ಲೀಟ್. ನೀವು ಇದರಲ್ಲಿ ಮೋ ನೆಕ್ ಪಾರ್ಟ್ ಹತ್ರ ನೋಡ್ಬೋದು, ನಿಮಗೆ ಫ್ಲವರ್ ಡಿಸೈನ್ ಕೊಟ್ಟಿದ್ದೀವಿ. ಇದು ಇದು ಸಹ ಕಸ್ಟಮೈಸ್ ಡಿಸೈನೇ ಕಂಪ್ಲೀಟಾಗಿ ನೀವು ನೋಡಿ ವಿಡಿಯೋದಲ್ಲಿ. ಸೊ ಇದು ಬೆಳ್ಳಿದಲ್ಲ, ಇದು ಬಂಗಾರದ್ದು ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕಲ್ಲಿ ರೆಡಿ ಆಗಿರುವಂಥದ್ದು. ನಿಮ್ಗೆ ನೀವು ನೋಡ್ತಾ ಇರ್ಬೋದು, ಇದು ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕಲ್ಲಿ ರೆಡಿ ಆಗಿರುವಂಥದ್ದು. ನೀವು ನೋಡ್ಬೋದು ನೆಕ್ ಪೀಸ್ ಹತ್ರ ನೆಕ್ ಹತ್ರ ನಿಮಗೆ ನೆಕ್ ಪಾಯಿಂಟ್ ತುಂಬ ಬ್ಯೂಟಿಫುಲ್ ಆಗಿ ಡಿಸೈನ್ ಮಾಡಿರುವಂಥದ್ದು. ಇದು ಕಂಪ್ಲೀಟ್ ಕಸ್ಟಮೈಸ್ ಡಿಸೈನು ನೀವು ವಿಡಿಯೋದಲ್ಲಿ ನೋಡ್ತಾ ಇರುವಂಥದ್ದು. ನೋಡ್ಬೋದು, ತರ್ಟಿ ಫೈವ್ ಗ್ರಾಮ್ಸು. ಇದಕ್ಕೆ ಈ ಮೋಪಲ್ ಕೊಟ್ಟಿರೋ ಅಂಥದ್ದೇ ಸೇಮ್ ಟಾಪ್ಸ್ನ ರೆಡಿ ಮಾಡಿದ್ದೀವಿ. ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ನೀವು ನೋಡಿ, ಪೀಕಾಕ್ ಟಾಪ್ಸ್ ಇದು. ಇವೆರಡೂ ಸೇರಿ ಫಾರ್ಟಿ ಗ್ರಾಮ್ಸ್ ಆಗುತ್ತೆ ಕಂಪ್ಲೀಟ್ ಆ ತರ್ಟಿ ಫೈವ್ ಗ್ರಾಮ್ಸು. ಇದು ಟೂ ಪಾಯಿಂಟ್ ಫೈವ್ ಗ್ರಾಮ್ಸ್ ಒಂದು ಬರುತ್ತೆ. ನೋಡ್ಬೋದು, ಸೇಮ್ ಅಲ್ಲಿ ಮೋಪಲ್ ಏನು ಕೊಟ್ಟಿದ್ದೀವೋ ಅದೇ ಡಿಸೈನೇ ರೆಡಿ ಮಾಡಿರೋವಂಥದ್ದು. ಸ್ಟೋನ್ಸು ಸಹ ನಿಮ್ಗೆ ಒರಿಜಿನಲ್ ಯೂಸ್ ಮಾಡಿರೋವಂಥದ್ದು. ನೀವು ನೋಡ್ಬೋದು, same to same as it is total forty ಗ್ರಾಮ್ಸಲ್ಲಿ ready ಆಗಿರುವಂಥದ್ದು ಇದು. ಇದರ ಬೆಲೆ ನಿಮಗೆ ಕಂಪ್ಲೀಟ್ ಇದು ವ್ಯಾಕ್ಸ್ ಮಾಲ ಮತ್ತು ಈ ಟಾಪ್ಸು ಎಲ್ಲ ಸೇರಿ ಫಾರ್ಟಿ ಗ್ರಾಮ್ಸ್ ಆಗುತ್ತೆ. ಇದರ ಬೆಲೆ ನಿಮಗೆ ಮೂವತ್ತು ಮೂರು ಲಕ್ಷ ನಲ್ವತ್ನಾಲ್ಕು ಸಾವಿರ ಆಗುತ್ತೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರುವಂಥದ್ದು ಇದು ಕಂಪ್ಲೀಟ್ ಆರ್ಡರ್ ಬೇಸಿಸ್ ಮೇಲೆ ಮಾಡ್ತಾ ಇರುವಂಥದ್ದು. ನಾವು ಆರ್ಡರ್ ತೊಗೊಬೇಕಾದ್ರೆ ಹಾಫ್ ಅಮೌಂಟು ಕನ್ಸ್ಯೂಮರ್ ಹತ್ರ ಕಡೆಯಿಂದ ತೊಗೊತೀವಿ, ಇನ್ನು ಹಾಫ್ ಅಮೌಂಟ್ ನಾವು ಹಾಕಿರ್ತೀವಿ. So forty grams total complete. ಇದು ಕಸ್ಟಮೈಸ್ ಡಿಸೈನು ನಾವು ಮಾಡಿಕೊಟ್ಟಿರುವಂಥದ್ದು. ನೀವು ನೋಡ್ಬೋದು, ಹೆಣ್ಮಕ್ಳಿಗೆ ತುಂಬ ಇಷ್ಟ ಆಗುವಂಥದ್ದು ವಂಕಿ ರಿಂಗು. ಇದು ಜಸ್ಟ್ ತ್ರೀ ಗ್ರಾಮ್ಸಲ್ಲಿ ರೆಡಿ ಮಾಡಿದ್ದೀವಿ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ನೈನ್ ಒನ್ ಸಿಕ್ಸ್ ಹಾಲ್ ಮಾರ್ಕಲ್ಲಿ ರೆಡಿ ಆಗಿರುವಂಥದ್ದು. ಇದ್ರ ಬೆಲೆ ನಿಮಗೆ ಇಪ್ಪತ್ತಾರು ಸಾವಿರ ಆಗುತ್ತೆ ಕಂಪ್ಲೀಟು. ಇದು ನಿಮಗೆ ಫ್ಲೆಕ್ಸಿಬಲ್ ಇರುತ್ತೆ. ನಿಮಗೆ ಸೈಜು ನಿಮಗೆ ಬೆಂಡ್ ಮಾಡ್ಕೋಬೋದು, ಯಾವುದೇ ರೀತಿ ಯಾವ ಬೆರಳಿಗೆ ಬೇಕಾದ್ರೂ ಅಡ್ಜಸ್ಟ್ ಮಾಡಿ ಹಾಕೋಬೋದು. ನೀವು ಲೆಫ್ಟಿಂದ ರೈಟಿಗೆ ಮಾಡಿದ್ರು ಬೆಂಡ್ ಆಗುತ್ತೆ, ಅಪ್ಪರಿಂದ ಡೌನ್ಗೆ ಬೆಂಡ್ ಮಾಡೋದು ಸಹ ನಿಮಗೆ ಯೂಸ್ ಆಗುತ್ತೆ. ಸೊ ಇಪ್ಪತ್ತಾರು ಸಾವಿರ ಆಗುತ್ತೆ. ಇದು ಸಹ ನೈನ್ ಒನ್ ಸಿಕ್ಸ್ ಹಾಲ್ ಮಾರ್ಕಲ್ಲಿ ರೆಡಿ ಆಗಿರುವಂಥದ್ದು. ನೀವು ವಿಡಿಯೋದಲ್ಲಿ ನೋಡ್ತಾ ಇರುವಂಥದ್ದು. ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಇದು ಸಹ ಒಂದು ರಿಂಗು. ಇದು ಜೊ ಹುಡುಗರದ್ದು ಆರ್ಡರ್ ಮಾಡಿರುವಂಥದ್ದು, ಹುಡುಗರ ರಿಂಗು, ಜೆಂಟ್ಸ್ ಯೂಸ್ ಮಾಡುವಂಥದ್ದು. ಓಮ್ ಅಂತ ಡಿಸೈನು, ಜಸ್ಟ್ ಫೋರ್ ಗ್ರಾಮ್ಸಲ್ಲಿ ರೆಡಿ ಆಗಿರುವಂಥದ್ದು. ನೈನ್ ಒನ್ ಸಿಕ್ಸ್ ಹಾಲ್ ಮಾರ್ಕಲ್ಲೇ ರೆಡಿ ಮಾಡಿರುವಂಥದ್ದು ಇದು. ಇದ್ರ ಬೆಲೆ ನಿಮಗೆ ಮೂವತ್ತ್ನಾಲ್ಕು ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ ಇವತ್ತಿನ ಬಂಗಾರದ ಬೆಲೆಗೆ. ನಮ್ಮ ಹತ್ರ ವೇಸ್ಟೇಜ್ ಬಂದು ಏಯ್ಟ್ ಪರ್ಸೆಂಟ್ ಇರುತ್ತೆ. ಸೊ ಅದು ಬಿಟ್ಟು ಬೇರೆ ಚಾರ್ಜಸ್ ಏನೂ ಮಾಡೋದಿಲ್ಲ. ಟೋಟಲ್ ಓವರ್ ಆಲ್ ಪ್ರೈಸ್ ಎಷ್ಟು ಬರುತ್ತೋ ಪ್ಲಸ್ ಏಯ್ಟ್ ಪರ್ಸೆಂಟ್ ಆ್ಯಡ್ ಮಾಡ್ತೀವಿ. ನಿಮಗೆ ಗ್ರಾಮ್ ಲೆಕ್ಕದಲ್ಲಿ ಹೋದರೆ ಒಂದು ಹತ್ತು ಗ್ರಾಮ್ಗೆ ಎಂಟುನೂರು ಮಿಲಿ ಚಾರ್ಜ್ ಮಾಡ್ತೀವಿ ನಾವು. ನಮ್ಮ ಹತ್ರ ವೇಸ್ಟೇಜ್ ಅಷ್ಟಿರುತ್ತೆ. ವೇಸ್ಟೇಜು ಎಮ್ ಸಿ ಎಲ್ಲ ಕಂಪ್ಲೀಟ್. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಯಾರೆಲ್ಲ ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.